ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಎಲ್ಲ ನನ್ನ ಕರ್ನಾಟಕ ಸಂಚಾರಿ ಯೂಟ್ಯೂಬ್ ಚಾನಲ್ ಪ್ರಿಯ ವೀಕ್ಷಕರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ವಿಶೇಷವಾಗಿ ಒಂದು ಇವತ್ತೊಂದು ಅದ್ಭುತವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ, ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ. ಏನಪ್ಪ ವಿಚಾರ ಅಂದರೆ, ಈ ಕಿತ್ತೋಗಿರೋ ಬಿಗ್ ಬಾಸ್ ಶೋ ಬಗ್ಗೆ ಒಂದು ನಾಲ್ಕು ಮಾತುಗಳು. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಕರ್ನಾಟಕ ಸಂಚಾರಿ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಒಂದು ಮೂರು ಮೂರುವರೆ ತಿಂಗಳು ನಡೆಯುವ ಒಂದು ಕಾರ್ಯಕ್ರಮ ಬಿಗ್ ಬಾಸ್ ಕಿತ್ತೋಗಿರೋ ಶೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಿಂದ ಯಾವುದೇ ಇವತ್ತು ಇವತ್ತಿನ ಯುವಕರಿಗೆ, ಇವತ್ತಿನ ಜನಾಂಗಕ್ಕೆ ಯಾವುದೇ ಇದರಲ್ಲಿ ಒಂದು ಸಂದೇಶ ಇಲ್ಲ. ಈ ಕಾರ್ಯಕ್ರಮದಿಂದ ಯಾರಿಗೂ ಏನೂ ಪ್ರಯೋಜನ ಇಲ್ಲ. ಅಲ್ಲಿರ್ತಕ್ಕಂಥ ಏನು ಅಲ್ಲಿ ಹೋಗಿದ್ರಲ್ಲ ಅವ್ರಿಗೇನೋ ಉಪಯೋಗ ಇರ್ಬೋದು ಹೊರತು ಜನಗಳಿಗೆ ಇದರಿಂದ ಏನೋ ಒಂದು ಉತ್ತಮವಾದ ಸಂದೇಶ ಏನೋ ಇದರಿಂದ ನೋಡಿ ತಿಳ್ಕೊಳ್ಳೋಂಥದ್ದು ಯಾವುದೇ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮವಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದರಿಂದ ಸಾರ್ವಜನಿಕರಿಗೆ ಮತ್ತು ಇವತ್ತಿನ ಯುವಕರಿಗೆ, ಇವತ್ತಿನ ಜನಾಂಗಕ್ಕೆ ಯಾವುದೇ ಕಾರಣಕ್ಕೆ ಒಂದು ಒಳ್ಳೆಯ ಸಂದೇಶ ಇಲ್ಲ. ಈ ಕಾರ್ಯಕ್ರಮದಿಂದ ಯಾವುದೇ ಒಂದು ಏನೇನೂ ಉಪಯೋಗ ಇಲ್ಲ. ನೋಡಿ ಸ್ನೇಹಿತರೆ, ಇದಕ್ಕೆ ಕಿತ್ತಾಡ್ಕೊಂಡು ಏನು ಮೂರು ತಿಂಗಳು ಒಳಗಡೆ ಕಿತ್ತಾಡ್ಕೊಂಡು ಒಂಥರ ಕಚ್ಚಾಡ್ತವೆ, ಮೃಗಗಳು ಥರ ಕಚ್ಚಾಡ್ತಾರೆ, ನಾಯಿಗಳು ಥರ ಕಿತ್ತಾಡ್ತಾರೆ. ಇಂಥವ್ರಿಗೆ ಮೂರು ತಿಂಗಳು ಒಂದು ಮನೆಯಲ್ಲಿ ಕೂಡಿ ಹಾಕಿ ಕಿತ್ತಾಡುವವರಿಗೆ, ನಾಟಕ ಮಾಡುವವರಿಗೆ, ಡೌ ಮಾಡುವವರಿಗೆ, ಅಲ್ಲಿ ಒಂದು ಗೆಲ್ಲೋ ವ್ಯಕ್ತಿಗೆ ಅವನ್ನ ವಿಜೃಂಭಣೆಯಿಂದ ಗೆಲ್ಲಿಸಿ ಅವನಿಗೆ ಐವತ್ತು ಲಕ್ಷ ಕೊಡ್ತಾರಂತೆ. ಇದು ಒಂದು ಮೂರ್ಖತನ, ಇದು ಮೂರ್ಖರು ಮಾಡುವ ಕೆಲಸ, ಇದು ಮೂರ್ಖರ ಕಾರ್ಯಕ್ರಮ. ಇದು ಮೂರ್ಖರು ಮಾಡುವ ಕಾರ್ಯ ಕಾರ್ಯಕ್ರಮ ಅಂದರೆ ಇದು ಮೂರ್ಖರು ಮಾಡುವ ಕೆಲಸ. ಇದು ಮೂರ್ಖರಿಗೆ ಮೂರ್ಖರು ಐವತ್ತು ಲಕ್ಷ ಕೊಡುತ್ತಿದ್ದಾರೆ ಅಂದರೆ ಆ ಐವತ್ತು ಲಕ್ಷದಿಂದ ಅವರಿಗೆ ಕೋಟಿಗಟ್ಟಲೆ ಲಾಭ ಇದೆ, ಕೋಟಿ ಕೋಟಿ ಲಾಭ ಬರುತ್ತೆ. ಒಬ್ಬ ವ್ಯಕ್ತಿಗೆ ಐವತ್ತು ಲಕ್ಷ ಕೊಟ್ಟರೆ ಕೊಡುವವನಿಗೆ ಅದರಿಂದ ತುಂಬ ಲಾಭ ಇದೆ. ಅದು ಯಾರೋ ಈ ಕಂಪ್ನಿಯವ್ರು ಕೊಡ್ತಾರಂತೆ ಈ ಸತಿ ಐವತ್ತು ಲಕ್ಷನ. ಆ ಅಪಾರ್ಟ್ಮೆಂಟ್ಸ್ ಕಟ್ತಾರೆ ಅವರೆಲ್ಲ, ಫುಲ್ಲು ಬರೀ ಅಪಾರ್ಟ್ಮೆಂಟ್ಸ್ ಕಟ್ಟೋದು ಅವ್ರ ಕೆಲಸ. ನೋಡಿ, ನೀವೇನು ಐವತ್ತು ಲಕ್ಷ ಕೊಡ್ತಿರಲ್ಲ, ಒಂದೊಂದು ಅಪಾರ್ಟ್ಮೆಂಟ್ಸಲ್ಲಿ ಐವತ್ತು ಒಂದೊಂದು ಲಕ್ಷ ಲಾಭ ಇಟ್ಕೊಂಡ್ರೆ ನಿಮಗೆ ಐವತ್ತು ಲಕ್ಷ ಬಂದೋಯ್ತು. ಐವತ್ತು ಅಪಾರ್ಟ್ಮೆಂಟ್ಸ್ ಮಾಡಿದರೆ ಐವತ್ತು ಲಕ್ಷ ನಿಮಗೆ ಬಂದೋಯ್ತು. ನೀವೇನು ಕಷ್ಟ ಬಿದ್ದು ದುಡಿದು ಮೈ ಬಗ್ಗಿಸಿ ದುಡಿದು ಏನಾರು ಕೊಡ್ತಾ ಇಲ್ಲ. ಆ ಥರ ಕಷ್ಟ ಬಿದ್ದು ದುಡಿದು ಕೊಟ್ಟಿದ್ರೆ ಆ ದುಡ್ಡಿನ ಬಗ್ಗೆ ಕಷ್ಟ ಏನು ಅನ್ನೋದು ಗೊತ್ತಾಗಿರ್ಬೋದು. ನೀವು ಕಷ್ಟ ಬಿದ್ದು ಮೇಲೆ ಬಂದಿರ್ಬೋದು, ಆದರೆ ಕಷ್ಟ ಬೀಳುವ ವ್ಯಕ್ತಿಗಳಿಗೆ ನೀವು ದುಡ್ಡು ಸಹಾಯ ಮಾಡಬೇಕಾಗಿದೆ. ಇಂಥ ಅವಿವೇಕಿಗಳಿಗಲ್ಲ, ಇಂಥ ಮೂರ್ಖರಿಗೆಲ್ಲ ನೀವು ದುಡ್ಡು ಕೊಡಬೇಕಾಗಿರೋದು, ಐವತ್ತು ಲಕ್ಷ ಬಹುಮಾನ ಕೊಡಬೇಕಾಗಿರೋದು ಇಂಥ ಮೂರ್ಖರು, ಇಂಥ ಅವಿವೇಕಿಗಳಿಗೆಲ್ಲ ನೀವು ಕೊಡಬೇಕಾಗಿರೋದು. ನಿಮ್ಮ ಕಂಪ್ನಿಯಲ್ಲಿ, ನಿಮ್ಮ ಸಂಸ್ಥೆಯಲ್ಲಿ ಎಷ್ಟೋ ಜನ ಬಡವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಸಣ್ಣ ಸಣ್ಣ ಮನೆ, ಒಂದು ಐದು ಲಕ್ಷ ಹತ್ತು ಲಕ್ಷ ರೂಪಾಯಿದು ಒಂದು ಸಣ್ಣ ಮನೆ ಒಂದು ವರ್ಷಕ್ಕೆ ಇಬ್ಬಿಬ್ಬರು ಮನೆ ಕಟ್ಟಿದರೆ ನಿಮ್ಮ ಕಂಪ್ನಿಲಿ ಯಾರು ಬಡವರೇ ಇರಲ್ಲ, ಎಲ್ಲರೂ ಒಂದು ಬಾಡಿಗೆ ಕಟ್ತಾ ಇರತಕ್ಕಂಥ ಒಂದು ಶ್ರೀಮಂತರು ಇರ್ತಾರೆ. ಅದರಿಂದ ದಯವಿಟ್ಟು ನೀವು ನೀವು ಇಂಥ ಒಳ್ಳೆ ಕೆಲಸ ಮಾಡಂಗಿದ್ರೆ ನಿಮ್ಮ ಕಂಪನಿಲಿ ಎಷ್ಟೋ ಜನ ಕೆಲಸ ಮಾಡ್ತಾರೆ ಬಡವರು. ನಿಮ್ಮ ಸಂಸ್ಥೆಯಲ್ಲಿ ಎಷ್ಟೋ ಜನ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಮನೆಗಳು ಇರಲ್ಲ, ಬಾಡಿಗೆ ಮನೇಲಿ ಇರ್ತಾರೆ. ಅವರಿಗೆ ನೀವು ಮನೆ ಕೊಡ್ಬೋದಲ್ಲ, ಮನೆ ಕಟ್ಕೊಡ್ಬೋದಲ್ಲ. ನೀವೆಲ್ಲೋ ಕಂಪ್ನಿ, ನೀವೇನು ಅಪಾರ್ಟ್ಮೆಂಟ್ಸ್ ಕಟ್ಟಕ್ಕೆ ದೊಡ್ಡ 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 ಬಂಡವಾಳ ಹಾಕಿ ತಗೊಳ್ಳೋದಿಲ್ಲ. ಕಮ್ ಕಮ್ಮಿಲ್ಲೇ ಇರುತ್ತೆ ದುಡ್ಡು, ಕಮ್ಮಿಲ್ಲಿರುತ್ತೆ. ಆಮೇಲೆ ಅದಕ್ಕೆ ನೂರಾರು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆ ಇರುವುದ ಜಾಗವನ್ನು ತಗೊಂಡು ಆ ಜಾಗವನ್ನು ಸರಿ ಮಾಡ್ಕೊಂಡು ಆಮೇಲೆ ನೀವು ಅಲ್ಲಿ ಅಪಾರ್ಟ್ಮೆಂಟ್ಸ್ ಕಟ್ತೀರಿ. ಅವರಿಗೆ ತಗೊಂಡು ಏನು ಜಮೀನವರಿಗೆ ಅಲ್ಪ ಸ್ವಲ್ಪ ದುಡ್ಡು ಕೊಡ್ತೀರಿ, ಅರ್ಧಂಬರ್ಧ ಪೂರ್ತಿ ಕೊಟ್ಟಿರ್ತೀರ, ಆದರೆ ಕಮ್ಮಿ ದುಡ್ಡು ಕೊಟ್ಟಿರ್ತೀರಿ, ಪೂರ್ತಿ ದುಡ್ಡು ಕೊಟ್ಟಿರಲ್ಲ. ಅದರಿಂದ ಅರ್ಥ ಮಾಡ್ಕೊಳ್ಳಿ, ನೀವು ಕಷ್ಟ ಬಿದ್ದು ನೀವು ಜನಗಳನ್ನ ಬೆಳೆಸೋದಾದರೆ, ನೀವು ಜನಗಳನ್ನ ಉದ್ಧಾರ ಮಾಡುವುದಾದರೆ ಇಂಥ ಅವಿವೇಕಿಗಳಿಗೆ ಐವತ್ತು ಲಕ್ಷ ಕೊಡಬೇಡಿ. ಅದರಿಂದ ಏನೂ ಪ್ರಯೋಜನ, ನಿಮಗೆ ಲಾಭ ಇದೆ, ನಿಮಗೆ ಸಿಕ್ಕಾಪಟ್ಟೆ ಲಾಭ ಇರೋದಕ್ಕೆ ಅಲ್ಲಿ ಐವತ್ತು ಲಕ್ಷ ಕೊಡ್ತಾ ಇರೋದು. ಲಾಭ ಇಲ್ಲ ಅಂದರೆ ಯಾರಿಗೆ ಕೊಡ್ತಾರೆ? ಇಂಥ ಮೂರ್ಖರಿಗೆ ಮೂರ್ಖರೇ ದುಡ್ಡು ಕೊಡೋದು, ಇನ್ಯಾರು ಕೊಡಲ್ಲ. ಈ ಶೋಯಿಂದ, ಈ ಕಾರ್ಯಕ್ರಮದಿಂದ ಯಾವುದೇ ಕಾರಣಕ್ಕೂ ಇವತ್ತಿನ ಯುವಕರಿಗಾಗಿರ್ಬೋದು, ಇವತ್ತಿನ ಸಮಾಜಕ್ಕಾಗಿರ್ಬೋದು ಒಂದು ಒಳ್ಳೆ ಉತ್ತಮವಾದ ಸಂದೇಶ ಇಲ್ಲ. ಅದರಿಂದ ಈ ಕಾರ್ಯಕ್ರಮ ನಡೆಸುವುದು ವೇಸ್ಟು, ಈ ಕಾರ್ಯಕ್ರಮದಲ್ಲಿ ಕಿತ್ತಾಡುವವರಿಗೆ ದುಡ್ಡು ಕೊಡೋದು ವೇಸ್ಟು. ಇದು ಒಂದು ಮೂರ್ಖರು ಮಾಡುವ ಕೆಲಸ, ಮೂರ್ಖರು ಮಾಡುವ ಕೆಲಸ ಇದು. ಇನ್ನೊಂದು ನೂರು ಸತಿ ಹೇಳ್ತೀನಿ, ಇಂಥ ಕಾರ್ಯಕ್ರಮಗಳನ್ನು ಮಾಡುವವರು ಮೂರ್ಖರು, ಮೂರ್ಖರು, ಮೂರ್ಖರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಥರ ಎಲ್ಲೋ ಕಿತ್ತಾಡ್ತವೆ, ಏನು ಮಾಡಿದವೆ, ಏನು ಸಮಾಜಕ್ಕೆ ಏನು ಮಾಡಿದಾರೆ ಅವರು, ಏನು ಸಾಧನೆ ಮಾಡಿದಾರಂತ ಇವ್ರಿಗೆ ಐವತ್ತು ಲಕ್ಷ ಕೊಡ್ತಾರೆ, ಏನು ಕಡಿದು ಕಟ್ಟಿ ಹಾಕಿದಾರಂತ ಐವತ್ತು ಲಕ್ಷ ಕೊಡ್ತಾರೆ, ಏನು ಕಿತ್ತು ಗುಡ್ಡೆ ಹಾಕಿದ್ರಂತ ಐವತ್ತು ಲಕ್ಷ ಕೊಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಇವತ್ತು ನಮ್ಮ ಎಷ್ಟೋ ಜನ ಕಷ್ಟ ಬೀಳ್ತಾ ಇದ್ದಾರೆ, ಭಿಕ್ಷೆ ಬೇಡ್ತಾ ಇದ್ದಾರೆ. ಅದೇ ಥರ ಹೆಣ್ಮಕ್ಳು ಎಷ್ಟೋ ಜನ ಇನ್ನೊಬ್ಬರ ಮನೆಯಲ್ಲಿ ಪಾತ್ರೆ ತೊಳೆದು ಜೀವನ ಮಾಡ್ತಾ ಇದ್ದಾರೆ, ಬಟ್ಟೆ ಒಗೆದು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸೈನಿಕರು, ಭಾರತ ದೇಶದ ಸೈನಿಕರು ಇವತ್ತು ಇಪ್ಪತ್ನಾಲ್ಕು ಗಂಟೆ ಭಾರತದ ಗಡಿಯಲ್ಲಿ ಇವತ್ತು ಚಳಿ, ಬಿಸಿಲು, ಗಾಳಿ, ಮಳೆ ಅನ್ನೋದೇ ಇವತ್ತು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂಥವರಿಗೆ ಕೊಟ್ಟರೆ ನಿಮಗೆ ಒಳ್ಳೆಯದಾಗುತ್ತೆ. ಇಂಥ ಅವಿವೇಕಿಗಳು ಕೊಟ್ಟರೆ ನಿಮಗೆ ದೇವರನ್ನೇ ಒಳ್ಳೇದಾಗಲ್ಲ. ಒಬ್ಬ ರೈತನ ಮಗಾಗಿ ಇಷ್ಟಪಡ್ತಾನೆ, ಯಾಕಂದರೆ ರೈತರಿಗೆ ಹಗಲೊತ್ತು ಕರೆಂಟ್ ಕೊಡೋದಿಲ್ಲ, ರಾತ್ರಿ ಹೊತ್ತು ಕರೆಂಟ್ ಕೊಡ್ತಾರೆ. ರಾತ್ರಿ ಹೊತ್ತು ಹಾವುಗಳು, ಹಂದಿಗಳು, ಇನ್ನೇನೇನೋ ಕಾಟ. ಅದರಿಂದ ಬೆಳಗ್ಗೆ ಹೊತ್ತು ಕರ್ಕೊಂಡು ಕರೆಂಟ್ ಕೊಟ್ಟರೆ ರೈತರು ಉದ್ಧಾರ ಆಗ್ತಾನೆ, ರೈತರ ಬೆಳಿತಾನೆ. ಇಂಥವ್ರಿಗೆ ಸಹಾಯ ಮಾಡಿ ಅಂತ ಈ ಅವಿವೇಕಿಗಳಿಗೆ ಕೇಳ್ಕೊತ ಇದೀನಿ, ಈ ಮೂರ್ಖರಿಗೆ ಕೇಳ್ಕೊತ ಇದೀನಿ. ಮೂರ್ಖರೇ, ಇಂಥ ಕಾರ್ಯಕ್ರಮಗಳನ್ನು ನಿಲ್ಲಿಸಿ ಅಂತ ಕೇಳ್ಕೊತ ಇದೀನಿ. ಒಂದು ಅದ್ಭುತವಾದ ಅವಕಾಶ ಇತ್ತು, ಮೂರು ತಿಂಗಳಲ್ಲಿ ಅದ್ಭುತವಾದ ಒಂದು ಅವಕಾಶ. ಈ ಅವಕಾಶ ಯಾರಿಗೂ ಸಿಗುವುದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಏಳು ಕೋಟಿ ಕನ್ನಡಿಗರಿದ್ದಾರೆ, ಆದರೆ ಅವರಲ್ಲಿ ಯಾರಿಗೂ ಅವಕಾಶ ಸಿಕ್ಕಿಲ್ಲ. ಈ ಹದಿನೈದು ಜನಕ್ಕೆ ಅವಕಾಶ ಹದಿನಾರು ಜನಕ್ಕೆ ಸಿಕ್ಕಿದೆ. ಆದರೆ ಒಂದೇ ಒಂದು ಉತ್ತಮವಾದ ಸಂದೇಶ ಆ ಮನೆ ಒಳಗಡೆಯಿಂದ ಯಾವನೂ ಕೊಟ್ಟಿಲ್ಲ, ಕೊಡೋದಿಲ್ಲ, ಅದು ಅದು ಅವಶ್ಯಕತೆನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಒಂದು ಅದ್ಭುತವಾದ ಅವಕಾಶ ಸಿಕ್ಕಿದೆ, ಒಂದು ಅದ್ಭುತವಾದ ವೇದಿಕೆ ಸಿಕ್ಕಿದೆ. ಅದನ್ನು ಉಪಯೋಗಿಸ್ಕೊಂಡು ಒಳ್ಳೆ ಜನಗಳಿಗೆ, ಒಳ್ಳೆ ಯುವಕರಿಗೆ ಇವತ್ತು ಉತ್ತಮವಾದ ಸಂದೇಶ ಕೊಡ್ಬೋದಿತ್ತು. ಆದರೆ ಯಾವನೂ ಕೊಟ್ಟಿಲ್ಲ, ಕೊಡೋದಿಲ್ಲ, ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ದುಡ್ಡು, ಕಿತ್ತಾಡ್ಕೊಂಡು ದುಡ್ಡು ಮಾಡೋಕ್ಕೋಸ್ಕರ ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಇಂಥ ಕಾರ್ಯಕ್ರಮ ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ ಅಂತ ಹೇಳೋಕ್ಕೆ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.